ನನಗೆ ಯಾರೂ ಇಲ್ಲ, ನನ್ನಲ್ಲಿರೋ ಶಕ್ತಿ ನಾನು ಕಳ್ಕೊಂಡೆ ಅಂತ ಅನ್ಕೊಂಡಿದ್ದಾಗ
ಆ ಯಮ ಕೂಡ ಬಂದ್ ಕರೆದ್ರೆ, ಇರಪ್ಪ ನಮ್ಮ ಮುಂದೆ ಒಂದೇ ಒಂದು ಕೆಲಸ ಇದೆ, ಅದು ಮುಗಿಸ್ಕೊಂಡೇ ಬರೋದು ನಾನು ಅಂತಾನೆ ಹೇಳ್ತೀನಿ.
ಸುಮ್ಮನಿದ್ದ ಸುಮಲತಾ ಸುಸಮಯಕ್ಕೆ ಕಾದು ಕುಳಿತಿದ್ರ.
ನನ್ನ ಬೆನ್ನೆಲುಬಾಗಿ ನನ್ನ ಜೊತೆಯಲ್ಲಿ ಒಂದಷ್ಟು ಶಕ್ತಿ ತುಂಬಿದ್ರು.
ಯಾಕೆ ಅಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇರೋದು.
ದೊಡ್ಡ ಮಗ ದರ್ಶನ್ ಬಗ್ಗೆ ಮಾತಾಡಲು ಎಷ್ಟು ತಡ ಮಾಡಿದ್ಯಾಕೆ?
ದರ್ಶನ್ ನನ್ನನ್ನ ಮದರ್ ಇಂಡಿಯಾ ಅಂತಾನೆ ಕರೆಯೋದು.
ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದ್ಗಡೆ ನಿಂತೇ ಇರ್ತೀವಿ.
ಕಾನೂನಿನ ಮೇಲೆ ನಂಬಿಕೆ ಇದೆ ಎಂದ ಸುಮಲತಾಗೆ ದರ್ಶನ್ ಮೇಲಿರೋ ನಂಬಿಕೆ ಎಷ್ಟು?
ನಾನ್ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ರು.
ಸಾಯೋವರೆಗೂ ತಾಯಿ ತಾಯಿನೇ.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಂತೂ ಇಂತೂ ಕೊನೆಗೂ ಸುಮಲತಾ ಮೇಡಂ ಮೌನ ಮುರಿದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ದರ್ಶನ್ ಬಂಧನವಾದ ನಂತರ ಸುಮಲತಾ ಏನೂ ಮಾತನಾಡದೆ ಇದ್ದಿದ್ದು ಎಲ್ಲರಲ್ಲೂ ಕೂಡ ಕುತೂಹಲ ಮೂಡಿಸಿತ್ತು. ಚಿತ್ರರಂಗದವರು ತುಂಬಾ ಜನ ಈ ಬಗ್ಗೆ ಮಾತಾಡದೆ ಮೌನವಾಗಿದ್ರು. ಆದ್ರೆ ಸುಮಲತಾ ಅವರು ಕೇವಲ ಚಿತ್ರರಂಗದ ವ್ಯಕ್ತಿಯಷ್ಟೇ ಅಲ್ಲ, ದರ್ಶನ್ಗೆ ಎರಡನೇ ತಾಯಿಯಾಗಿದ್ದರು.
ದರ್ಶನ್ ನನ್ನನ್ನ ಮದರ್ ಇಂಡಿಯಾ ಅಂತಾನೆ ಕರೆಯೋದು. ನಾನು ಮಂಡ್ಯಕ್ಕೆ ಸೊಸೆ ಸಂಸದೆ, ಆದ್ರೆ ಇಲ್ಲಿ ನಾನು ನಿಂತಿರೋದು ನಿಮ್ಮ ಹಾಗೆ ಒಂದು ಸೆಲೆಬ್ರಿಟಿಯಾಗಿ ನಿಂತಿದ್ದೀನಿ ನಾನು. Because ನಾನು ದರ್ಶನ್ ಫ್ಯಾನೇ. ದರ್ಶನ್ ನನಗೆ ನಾಲ್ಕೂವರೆ ವರ್ಷಗಳ ಹಿಂದ ನನ್ನ ಹಿಂದೆ ನನ್ನ ಕೈ ಹಿಡಿದು ಎಂದೆಂದು ಏನೇನು ಬೇಕೋ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ರು. ಆ ಮಾತಿನಂತೆ ನಡ್ಕೊಂಡ್ರು.
ದರ್ಶನ್ ಕೂಡ ಇವರನ್ನ ತಾಯಿ ಅಂತಾನೆ ಎಲ್ಲಾ ಸಂದರ್ಭಗಳಲ್ಲೂ ಜೊತೆಗೆ ನಿಂತಿದ್ರು.
ಆ ಯಮ ಕೂಡ ಬಂದ್ ಕರೆದ್ರೆ, ಇರಪ್ಪ ನಮ್ಮ ಮುಂದೆ ಒಂದೇ ಒಂದು ಕೆಲಸ ಇದೆ, ಅದು ಮುಗಿಸ್ಕೊಂಡೇ ಬರೋದು ನಾನು ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇರೋದು. ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದ್ಗಡೆ ನಿಂತೇ ಇರ್ತೀವಿ. ಅದು ಯಾವುದೇ ತರದ ನಿರ್ಧಾರ ಆಗ್ಬೋದು, ಏನೇ ಆಗ್ಬೋದು, ಎಂಥದ್ದೇ ಆಗ್ಬೋದು, ಸಾಯೋವರೆಗೂ ತಾಯಿ ತಾಯಿನೇ. ಆ ಅಮ್ಮ ಏನ್ ಹೇಳ್ತಾರೋ ಇದ್ ಹಿಂಗ್ ಮಾಡು ಅಂದ್ರೆ ಕಣ್ಣು ಮುಚ್ಕೊಂಡು ಆಳ್ಬಾವಿ ಬೀಳು ಅಂದ್ರೂ ಬೀಳಕ್ಕೂ ರೆಡಿನೇ ನಾವು.
ಸುಮಲತಾ ಕೂಡ ದರ್ಶನ್ ನನ್ನ ದೊಡ್ಡ ಮಗ ಅಂತ ಹೇಳ್ಕೊಂಡೇ ಬಂದಿದ್ರು. ಇಬ್ರು ಅದಕ್ಕೆ ಸರಿಯಾಗಿ ನಡೆದುಕೊಂಡಿದ್ರು.
ನನಗೆ ಯಾರೂ ಇಲ್ಲ, ನನ್ನಲ್ಲಿರೋ ಶಕ್ತಿ ನಾನು ಕಳ್ಕೊಂಡೆ ಅಂತ ಅನ್ಕೊಂಡಿದ್ದಾಗ ನನಗೆ ಶಕ್ತಿಯಾಗಿ ನಿಂತಿದ್ದು ಮಂಡ್ಯದ ಜನ. ಅದರ ಜೊತೆಗೆ ನನ್ನ ಬೆನ್ನೆಲುಬಾಗಿ ನನ್ನ ಜೊತೆಯಲ್ಲಿ ಒಂದಷ್ಟು ಶಕ್ತಿ ತುಂಬಿದ್ರು ನನ್ನ ಆಪ್ತರು. ಅದರಲ್ಲಿ ಮುಖ್ಯವಾದ ದೊಡ್ಡ ಶಕ್ತಿ ಯಾರು? ನಿಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್.
ಹೀಗಿರುವಾಗ ಸುಮಲತಾ ಯಾಕೆ ಏನೂ ಮಾತನಾಡ್ತಿಲ್ಲ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಹುಟ್ಕೊಂಡಿತ್ತು. ಕೊನೆಗೂ ಹೆಚ್ಚು ಕಡಿಮೆ ಒಂದು ತಿಂಗಳ ನಂತರ ಸುಮಲತಾ ತಮ್ಮ ಮೌನಕ್ಕೆ ಬ್ರೇಕ್ ಹಾಕಿ ದರ್ಶನ್ ಮೇಲಿನ ಕೊಲೆ ಆರೋಪದ ಬಗ್ಗೆ ಮಾತನಾಡಿದ್ದಾರೆ.
ಮಾತಾಡಿದ್ದು ನಿರೀಕ್ಷಿತ ಸ್ಕ್ರಿಪ್ಟ್ ಅನ್ನೋದಂತೂ ಕೂಡ ನಿಜ. ಮೊದಲನೇದಾಗಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ನ್ಯಾಯ ಸಿಗಲಿ ಅಂತ ಸುಮಲತಾ ಹಾರೈಸಿದ್ರು. ಒಬ್ಬ ಮಾಜಿ ಸಂಸದೆಯಾಗಿ ಈ ಜವಾಬ್ದಾರಿಯನ್ನ ಅವರು ತೋರಿಸಲೇಬೇಕಾಗಿತ್ತು, ಅದನ್ನ ತೋರಿಸಿದ್ದಾರೆ. ಏನು ದರ್ಶನ್ ಅವರನ್ನ ಎಲ್ಲಿಯೂ ಬಿಟ್ಕೊಡದೆ ಮಾತನಾಡಿದ್ರು. ದರ್ಶನ್ ಹೀರೋ ಆಗೋದಕ್ಕಿಂತ ಮುಂಚಿನಿಂದಾನು ನಾನು ಬಲ್ಲೆ, ಮಗನಿಗೆ ಈ ಪರಿಸ್ಥಿತಿ ಬಂದ್ರೆ ಯಾವ ತಾಯಿ ಕೂಡ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಸಹಜವಾಗಿಯೇ ನನಗೂ ಈ ಸುದ್ದಿಯಿಂದ ಆಘಾತವಾಗಿತ್ತು ಅಂತ ತಕ್ಷಣಕ್ಕೆ ಪ್ರತಿಕ್ರಿಯಿಸಲು ಸಾಧ್ಯವಾಗದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಜೊತೆಗೆ ಘಟನೆಯ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಬೇಜವಾಬ್ದಾರಿಯಿಂದ ಮಾತನಾಡುವ ಸ್ಥಾನದಲ್ಲಿಯೂ ನಾನಿಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಸುಮಲತಾ ರಾಜಕೀಯಕ್ಕೆ ಬಂದಾಗಿನಿಂದಾನು ಎಲ್ಲಿಯೂ ಹದ ತಪ್ಪಿ ಮಾತನಾಡಿಲ್ಲ. ಎಂತಹ ಪರಿಸ್ಥಿತಿಲೂ ನಾಲಿಗೆಯ ಚಪಲಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಅದೇ ಜಾಣತನವನ್ನ ಸುಮಲತಾ ಇಲ್ಲಿಯೂ ಕೂಡ ಮುಂದುವರಿಸಿದ್ದಾರೆ ಅನ್ನೋದಂತೂ ನಿಜ. ಏನು ಸುಮಲತಾ ಅವರು ದರ್ಶನ್ ಅವರ ಪ್ರಾಣಿ ಪ್ರೀತಿ, ಸಹಾಯ ಮನೋಭಾವದ ಬಗ್ಗೆ ಹೇಳ್ಕೊಂಡು ಆತ ಇಂತಹ ಕೆಲಸವನ್ನ ಮಾಡುವಂತಹ ವ್ಯಕ್ತಿಯಲ್ಲ ಅಂತ ಹೇಳ್ತಾನೆ. ಉಳಿದ ವಿಷಯ ನ್ಯಾಯಾಲಯದಲ್ಲಿ ಇರೋದ್ರಿಂದ ಹೆಚ್ಚು ಮಾತನಾಡೋದು ಅಸಾಧ್ಯ ಅಂತ ಹೇಳಿದ್ದಾರೆ. ಜೊತೆಗೆ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣಗಳು ದರ್ಶನ್ ಜೊತೆಗೆ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗನನ್ನು ಇದರಲ್ಲಿ ಎಳೆದು ತಂದಿರೋದಕ್ಕೆ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಮೇಲಿನ ಆರೋಪ ಸಾಬೀತಾಗಿಲ್ಲ ಹಾಗೂ ಶಿಕ್ಷೆ ಆಗಿಲ್ಲ, ಹಾಗಾಗಿ ಕಾನೂನಿನ ಮೇಲೆ ನಂಬಿಕೆ ಇದೆ ಅಂತಾನೆ ದರ್ಶನ್ ಆರೋಪಿಯಾಗಿ ನಿಂತಿರೋದು ಅಪಾರವಾಗಿ ನೋವು ತಂದಿದೆ ಅಂತ ಹೇಳ್ಕೊಂಡಿದ್ದಾರೆ. ನಾನು ಬದುಕಿರೋ ತನಕ ದರ್ಶನ್ ನನ್ನ ಮಗನಾಗಿಯೇ ಇರ್ತಾನೆ, ಸತ್ಯ ಹೊರಗ್ ಬರ್ಲಿ, ಎಲ್ರಿಗೂ ನ್ಯಾಯ ಸಿಗಲಿ ಅಂತ ಹಾರೈಸಿದ ಸುಮಲತಾ ಹೆಚ್ಚು ಕಡಿಮೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆಯೇ ಮಾತನಾಡಿದ್ದಾರೆ. ಇಷ್ಟಕ್ಕೂ ಸುಮಲತಾ ಇದಕ್ಕಿಂತ ಬೇರೇನು ಹೇಳೋದಕ್ಕೂ ಸಾಧ್ಯ ಇಲ್ಲ. ಆದ್ರೂ ಈ ಸ್ಕ್ರಿಪ್ಟೆಡ್ ಮಾತುಗಳನ್ನ ಹೇಳೋದಕ್ಕೆ ಒಂದ್ ತಿಂಗಳು ಬೇಕಾಯ್ತಾ ಅನ್ನೋ ಪ್ರಶ್ನೆಗೆ ಅವರು ಹೇಳಿಕೊಂಡ ಸಮಜಾಯಿಷಿ ಮಾತ್ರ ಸೂಕ್ತ ಅಂತ ಅನ್ಸೋದಿಲ್ಲ. ಏನೇ ಇರ್ಲಿ, ಯಾವಾಗ ಮಾತಾಡಬೇಕು ಅನ್ನೋದು ಅವರ ಸ್ವಾತಂತ್ರ್ಯ. ಆದ್ರೆ ಒಂದಂತೂ ನಿಜ, ಪರಿಸ್ಥಿತಿ ಸ್ವಲ್ಪ ತಿಳಿಯಾಗ್ಲಿ ಅಂತ ಸುಮಲತಾ ಇಷ್ಟು ದಿನ ಕಾದಿದ್ದಂತೂ ನಿಜ. ಇದೀಗ ದರ್ಶನ್ ಮೇಲೆ ಜನರ ಹಾಗೂ ಮಾಧ್ಯಮಗಳ ಆಕ್ರೋಶ ಮೊದಲಿನಷ್ಟಿಲ್ಲ. ನಿಧಾನವಾಗಿ ದರ್ಶನ್ ಪರವಾದ ಒಂದು ವಾತಾವರಣ ಕೂಡ ಆರಂಭವಾಗ್ತಾ ಇದೆ. ಈಗ ತಾನು ಮಾತಾಡಬಹುದು ಅನ್ನೋ ಸೇಫ್ ಆಗಿರೋ ವಾತಾವರಣ ನೋಡಿ ಸುಮಲತಾ ಮೌನ ಮುರಿದಿದ್ದಾರೆ ಅನ್ನೋದು ಸತ್ಯ. ಇದೇ ಮಾತುಗಳನ್ನ ಆರಂಭದಲ್ಲಿ ಆಡಿದ್ರೆ ವ್ಯಾಪಕವಾಗಿ ಟೀಕೆಗಳು ಬರಬಹುದು ಅನ್ನೋ ಭಯ ಅವರನ್ನ ಕಾಡ್ತಿತ್ತು ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ. ಏನೇ ಇರ್ಲಿ, ಸುಮಲತಾ ಯಾವತ್ತೂ ಸಹನೆ, ಸಂಯಮ ಹಾಗೂ ಬುದ್ಧಿವಂತಿಕೆಯನ್ನ ಬಿಟ್ಕೊಡೋದಿಲ್ಲ ಅನ್ನೋದಕ್ಕೆ ದರ್ಶನ್ ಬಗೆಗಿನ ಅವರ ಈ ಪ್ರತಿಕ್ರಿಯೆ ಕೂಡ ಒಂದು ಉದಾಹರಣೆ.
ನೀವು ಅವ್ರ ಮೇಲೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದೀರೋ ಅಷ್ಟೇ ಅಭಿಮಾನ, ಗೌರವ ಅಭಿಮಾನಿಗಳ ಮೇಲಿಟ್ಟು ನಿಮ್ಮನ್ನ ಅವರು ಸೆಲೆಬ್ರಿಟೀಸ್ ಅಂತ ಕರೆಯೋದು. ಇವತ್ತಿನ ದಿನ ನಾನು ದರ್ಶನ್ ನನ್ನನ್ನ ಮದರ್ ಇಂಡಿಯಾ ಅಂತಾನೆ ಕರೆಯೋದು.
ಯಾಕೆಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರ್ಬೇಕು. ಇವತ್ತು ತಾಯಿ ಅಂತ ನಾಳೆ ಇಲ್ಲಪ್ಪ ನನ್ಗೋರ್ಗು ಏನು ಸಂಬಂಧ ಇಲ್ಲ ಅಂತ ಹೇಳೋದಲ್ಲ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ FirstVoiceNews Kannada.